Hi everyone, welcome back to Avi Precy channel. ಹೇಗಿದ್ದೀರಾ ತಾವೆಲ್ಲರೂ? ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ.
ವಿಡಿಯೋ ಮಾಡ್ತಿರೋ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ನಮ್ದು ಇವತ್ತು ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮತ್ತು ನಿಮಗೆ ಯಾರ್ಯಾರು ಹೊಸ ಚಾನಲ್ಗಳು ಇದೆ, ಆ ಸಬ್ಸ್ಕ್ರೈಬರ್ ಮಾಡೋಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಏನಕ್ಕಂತ ಹೇಳಿದ್ರೆ, ನಾವು ಐದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೇವೆ, ಯಾವ ಥರ ನಿಮ್ಮ ಸಬ್ಸ್ಕ್ರೈಬರ್ನ ಗ್ರೋ ಮಾಡಬೇಕು, ನಿಮ್ಮ ಚಾನಲ್ ಯಾವ ಥರ ಗ್ರೋ ಮಾಡೋದಂತ ಐದು ಟಿಪ್ಸ್ ಇದೆ. ಆ ಐದು ಟಿಪ್ಸ್ ಬೇಕಂತ ಹೇಳಿದ್ರೆ ಈ ಫುಲ್ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಈ ವಿಡಿಯೋ. ಇನಿಷಿಯಲಿ ನಾವು ಚಾನಲ್ ಮಾಡ್ಬೇಕಂತ ಹೇಳಿದ್ರೆ ಏನೇನು ಸ್ಟ್ರಗಲ್ ಪಟ್ಟಿದ್ವಿ, ಆಮೇಲೆ ಏನೇನು ನಮ್ಮದು ಎಕ್ಸ್ಪೀರಿಯನ್ಸ್ ಇದೆ ಅದನ್ನ ಶೇರ್ ಮಾಡ್ತೀವಿ ನಿಮ್ಮೊಟ್ಟಿಗೆ. ಯಾಕಂದರೆ ಇವತ್ತು ಈ ದಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಮಗಿಬ್ಬರಿಗೂ ಫೀಲ್ ಆಯಿತು. ಹಾಗಾಗಿ ಆ ಎಲ್ಲ ಮೆಮೊರೀಸು ಶೇರ್ ಮಾಡೋಣ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಆ ಮೆಮೊರೀಸ್ನ.
ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟು ರೀಲ್ಸ್ ಮಾಡ್ತಾ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾ ಅದರಲ್ಲಿ ಒನ್ ಕೆ ಎಲ್ಲ ಆಗ್ತಾಯಿತ್ತು. ಸೊ ಹಾಗೆ ಮದುವೆ ಆದ ನಂತರ, ಇದು ರೀಲ್ಸ್ ಮಾಡೋದು ನಾನು ಮದುವೆಗಿಂತ ಮುಂಚೆ. ಮದುವೆ ಆದ ನಂತರ ನಮ್ಮ ಮನೆಯವರು ಒಂದು ಚಾನಲನ್ನು ಓಪನ್ ಮಾಡಿಕೊಟ್ಟಿದ್ರು. ಅವರು ಅದೇ ಸ್ಟಾರ್ಟ್ ಮಾಡು ನೀನು ಅಂತ ಹೇಳಿದರು. ನಾನು ಸ್ಟಾರ್ಟಿಂಗಲ್ಲಿ ನನಗೆ ಬರಲ್ಲ, ಅದು ಹೇಗೆ ಮಾಡೋದು ಏನು ಮಾಡೋದು ಅಂಥೇಳಿ ತುಂಬ ಕಷ್ಟಪಡ್ತಾ ಇದ್ದೆ. ಅಂದರೆ ಅದ್ರಲ್ಲಿ ನಂಗೆ ಏನೂ ಗೊತ್ತಿಲ್ಲ ಆಗಿತ್ತು ಇದು ಸ್ಟಾರ್ಟ್. ಅವರು ನನಗೆ ಬ್ಯಾಕ್ ಸಪೋರ್ಟಾಗಿ ನಿಂತು ನೀ ಮಾಡು ನಾನಿದ್ದೀನಿ ಅಂಥೇಳಿ ಸಪೋರ್ಟ್ ಮಾಡ್ತಾಯಿದ್ರು. ಹಾಗೆ ನನ್ನ ಮುಖ ಎಲ್ಲ ತೋರಿಸ್ತಾ ಇಲ್ಲ ಆಗಿದೆ. ಸ್ಟಾರ್ಟಿಂಗ್ ಜಸ್ಟ್ ವೀಡಿಯೋ ಮಾಡಿ ಬ್ಯಾಕ್ ಎಂಡೆಲ್ಲ ಬ್ಯಾಕ್ ಎಂಡಲ್ಲಿ ನಾನು ವಾಯ್ಸ್ ಕೊಡ್ತಾ ಇದ್ದೆ. ಆದರೂ ವಿಡಿಯೋನ ಸರಿಯಾಗಿ ಬರ್ತಾ ಇಲ್ಲ ಆಗಿತ್ತು. ಆದರೂ ಕೂಡ ಅವ್ರು ಏನೂ ಹೇಳ್ತಾ ಇಲ್ಲ ಆಗಿತ್ತು, ಮಾಡು ನೀನು, ನಿನಗೆ ಆಗುತ್ತೆ, ಮಾಡು ಮಾಡು ಅಂತ ಹೇಳಿ ಸಪೋರ್ಟ್ ಮಾಡ್ತಾಯಿದ್ರು. ಹಾಗೆ ಮಾಡ್ತಾ ಮಾಡ್ತಾ ಫೇಸ್ ತೋರಿಸಿ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗೂ ಕೂಡ ಚೆನ್ನಾಗಿ ವ್ಯೂಸ್ ಎಲ್ಲ ಬರ್ತಾಯಿತ್ತು. ನಮ್ಮಿಬ್ರಿಗೂ ಕೂಡ ಜನ ಇಷ್ಟಪಡ್ತಾಯಿದ್ರು. ಹಾಗೆ ಅದಕ್ಕೆ first preference first one K ಆಗಲಿಕ್ಕೆ ಇವರಿಗೆ thanks ಅಂತ ಹೇಳಬೇಕು. ಯಾಕಂದರೆ ಇವ್ರ ಸಪೋರ್ಟ್ ಇಲ್ಲಾದರೆ ನನ್ನ ಕಡೆ ಮಾಡ್ ಮಾಡ್ತಾ ಇರ್ಲಿಕ್ಕೆ ಆಗಲಿಲ್ಲ. ಸೆಕೆಂಡ್ ನಮ್ಮ ಫ್ಯಾಮಿಲಿಗೂ ಕೂಡ ಅವ್ರದ್ದು ತುಂಬ ಸಪೋರ್ಟ್ ಇತ್ತು, ಬ್ಯಾಕ್ ಎಂಡ್ ಸಪೋರ್ಟ್ ತುಂಬಾ ಮಾಡಿದ್ದಾರೆ. ಹಾಗೂ ನಿಮಗೂ thanks ಹೇಳಬೇಕು, ಯಾಕಂದರೆ ನೀವಿಲ್ಲಾದರೆ ಇಷ್ಟೆಲ್ಲ ಸಬ್ಸ್ಕ್ರೈಬರ್ಸ್ ಆಗಲಿಕ್ಕಾಗಲಿ, ವ್ಯೂ ವ್ಯೂಸ್ ಆಗಲಿಕ್ಕಾಗಲಿ ಆಗ್ತಾ ಇರಲಾಗಿತ್ತು.
ಹಾಗಾಗಿ ಯಾರೆಲ್ಲ ನಮಗೆ ನಮ್ಮ ಚಾನಲಿಗೋಸ್ಕರ ನಮ್ಮ ಚಾನಲ್ನ ವೀಡಿಯೋಗಳನ್ನು ಶೇರ್ ಮಾಡೋದಾಗಿರ್ಬೋದು, ಸಬ್ಸ್ಕ್ರೈಬರ್ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾಗಿರ್ಬೋದು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಎಲ್ಲರಿಗೂ ನಮಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀವಿ ನಾವು. ಯಾವುದೇ ಚಾನಲ್ಲು ನಾವು ಎಷ್ಟೇ ಜನ ಚಾನಲ್ಗಳು ಓಪನ್ ಮಾಡ್ತಾ ಇರ್ತಾರೆ, ಹೊಸ ಹೊಸ ಚಾನಲ್ಗಳು ಓಪನ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾರಿಗೂ ಪೇಷನ್ಸ್ ಇರಲ್ಲ. ಇವಾಗ ಓಪನ್ ಮಾಡಿದ ತಕ್ಷಣ ಒನ್ ಮಂತಿಗೆ ಇಲ್ಲ ಆಲ್ಮೋಸ್ಟ್ ಅಲ್ಲಿ ಏಯ್ಟ್ ಮಂತ್ಸಿಗೆ ನನಗೆ ಒಂದು ಸಬ್ಸ್ಕ್ರೈಬರ್ ಬೇಕು ಅಂತೇಳ್ಬಿಟ್ಟು. ಬಟ್ ಯೂಟ್ಯೂಬಲ್ಲಿ ತುಂಬ ಕ್ಲಾಸಸ್ಗಳಿದೆ. ಆ ಕ್ಲಾಸಲ್ಲೆಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನಾವು ಅದನ್ನು ಪಾರ್ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸ್ ಇರಬೇಕು. ಟೂ ಹಂಡ್ರೆಡ್ ಪರ್ಸೆಂಟು ನಿಮಗೇನು ನಿಮ್ಮದು ಎಫರ್ಟ್ ಹಾಕ್ತಿದ್ದೀರಾ ಅದಕ್ಕೆ ಹಾರ್ಟ್ ಆ್ಯಂಡ್ ಸೋಲ್ ಕೊಟ್ಟರೆ ಟೂ ಹಂಡ್ರೆಡ್ ಪರ್ಸೆಂಟು ಆ ಚಾನಲ್ ಗ್ರೋ ಆಗುತ್ತೆ. ಮತ್ತು ನೀವೇನು ಶ್ರದ್ಧೆಯಿಂದ ಮಾಡ್ತೀರಾ ಆ ಕೆಲಸನ ರೆಗ್ಯುಲರಾಗಿ ನೀವು ಆ ಶ್ರದ್ಧೆ ಅದೇನಿದೆ ಪೇಷನ್ಸು ನೀವು ಕಾಪಾಡ್ಕೊಂಡು ಬಂದರೆ ಖಂಡಿತವಾಗಿ ನಿಮ್ಮ ಚಾನಲ್ಲು ತೌಸಂಡ್ ಸಬ್ಸ್ಕ್ರೈಬರ್ ಆಗುತ್ತೆ, four hundred watch times complete ಆಗುತ್ತೆ. ಅದಕ್ಕೋಸ್ಕರ ಪೇಷನ್ಸ್ ಆಗಿರಿ, ಅಲ್ಲಿ ತನಕ ಆ ಟೈಮ್ನ ವೆಯ್ಟ್ ಮಾಡಿ. ಇವಾಗ ಯಾವುದೇ ವ್ಯಕ್ತಿ ಏನೇ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನಾವು ಆ್ಯಕ್ಚುಲಿ ಅವರಿಗೆ ಸಪೋರ್ಟ್ ಮಾಡಬೇಕು. ನಾವು ಅವರಿಗೆ ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಒಳ್ಳೇದು ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಕೆಟ್ಟದಂತೂ ಮಾಡಬಾರ್ದು, ಅದೇ ನಮ್ಮದು ಉದ್ದೇಶ. ಯೂಶ್ವಲಿ ಯಾರೇ ಒಬ್ಬರು ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವರಿಗೆ ಓಕೆ ನಿಮಗಾಗುತ್ತೆ ನೀವು ಮಾಡಿ ಅಂತೇಳಿದ್ರೆ ಇನ್ನೂ ಅವರು ಒಂದು ಸ್ವಲ್ಪ ಆ ಕೆಲಸನ ಶ್ರದ್ಧೆಯಿಂದ ಮಾಡ್ತಾರೆ, ಇನ್ನೂ ಅವರು ಆ ಇದರಲ್ಲಿ ಗ್ರೋ ಆಗ್ತಾರೆ. ತುಂಬ ಜನ ನಾವು ಇವಾಗ ಪ್ರೆಸೆಂಟ್ ಸಿನಾರಿಯೋದಲ್ಲಿ ನೋಡೋದಾದರೆ ಏನು ಏನಂತ ಹೇಳಿದ್ರೆ ತುಂಬ ಜನ ಸಪೋರ್ಟ್ ಮಾಡೋಕ್ಕಿಂತ ಜಾಸ್ತಿ ತುಳಿಯೋಕ್ಕೆ ಜಾಸ್ತಿ ನೋಡ್ತಾರೆ, ಆ ಥರ ಕಾಲ ಇವಾಗ. ಬಟ್ ಅದರಲ್ಲಿ ನಿಮಗೆ ಯಾರು ಯಾರೇ ಒಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಯಾರು ಪಾಸಿಟಿವ್ ಪೀಪಲ್ಸ್ ಇದಾರಲ್ಲ, ಪಾಸಿಟಿವ್ ಮಾತಾಡ್ತಾರೆ, ಅವ್ರದ್ದು ಜಾಸ್ತಿ ನೀವು ಲಿಸನ್ ಮಾಡಬೇಕಾಗುತ್ತೆ. ನಿಮ್ಮಲ್ಲಿ for example ten friend circle ಇದ್ದರೆ ಅದರಲ್ಲಿ ಒಂದು ಐದು ಜನ ಒಳ್ಳೆ ಮಾತಾಡ್ತಾರೆ, ನಿಮ್ಮ ಹತ್ರ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾರೆ, ನಿಮಗೆ ರಿಯಲ್ ಫೀಡ್ಬ್ಯಾಕ್ ಶೇರ್ ಮಾಡ್ತಾರೆ, ಅಂಥವ್ರನ್ನ ಜಾಸ್ತಿ ನೀವು ಕೇಳಬೇಕಾಗುತ್ತೆ. ಆವಾಗ ನೀವು ಬೇಗ ಮುಂದೆ ಬರ್ಬೋದು. ನೀವೇನು ಕೆಲಸ ಮಾಡ್ತೀರಲ್ಲ ಅದರಲ್ಲೂ ನಿಮಗೆ ಪಾಸಿಟಿವ್ನೆಸ್ಸು ಇರುತ್ತೆ, ಅದಕ್ಕೋಸ್ಕರ ಪಾಸಿಟಿವ್ ಆಗಿರಿ.
ಹಾಗೆ ನಮಗೆ ಗುಡ್ ಕಮೆಂಟ್ಸು ಬಂದಿದೆ, ಬ್ಯಾಡ್ ಕಮೆಂಟ್ಸು ಕೂಡ ಬಂದಿದೆ. ಅದರಲ್ಲಿ ಬ್ಯಾ ಒಂದು ತುಂಬ ಗುಡ್ ಕಮೆಂಟ್ಸಲ್ಲಿ ಒಂದು ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಕೂಡ ಬರ್ತದೆ. ಅದು ಬ್ಯಾಡ್ ಕಮೆಂಟ್ಸ್ ಬಂದ ತಕ್ಷಣ ನಾವು ಡಿಸಪಾಯಿಂಟ್ ಆಗಿ ವಿಡಿಯೋನೇ ಮಾಡಬಾರ್ದು ಅಂತ ಅನ್ಕೋಬಾರ್ದು. ನಾವು ಅದೇ ಡಿಲೀಟ್ ಮಾಡಿ ಅಥವಾ ಬ್ಲಾಕ್ ಮಾಡಿ ಅವರಿಗೆ ನಾವು ಮೂವ್ ಆನ್ ಆಗಬೇಕು. ನನ್ನ ಜೊ ನನ್ನ ಜೊತೆನೂ ಹಾಗೆ ಆಗಿತ್ತು. ಇವರೇ ಅದು ಎಲ್ಲ ನೀನು ತಲೆಯಲ್ಲಿ ಇಟ್ಕೋಬಾರ್ದು, ನಾವು ಮೂವ್ ಆನ್ ಆಗಬೇಕು ಅಂತ ನನಗೆ ಸಪೋರ್ಟ್ ಮಾಡಿ ನಾನು ಅದೇ ಥರ ಮೂವ್ ಆನ್ ಆಗ್ತಾನೆ ಬಂದಿದ್ದು.
ಹಾಗೆ ನನ್ನ ವೈಫಿಗೂ ಸಪೋರ್ಟ್ ಮಾಡಿದ್ದೆ, ಇದೇ ಥರ ಪಾಸಿಟಿವ್ನೆಸ್ ಆಗಿರು ಅಂತೇಳ್ಬಿಟ್ಟು.
ನಮಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
ಮತ್ತು ನಿಮಗೆ ಯಾವ ಥರ ರಿಲೇಟೆಡ್ ಕಂಟೆಂಟ್ ನಿಮಗೆ ಇಷ್ಟ ಆಗಿರೋ ಕಂಟೆಂಟ್ನ ನಾವು ಆಲ್ರೆ ಇದು ಪೋಸ್ಟ್ ಮಾಡ್ತಾ ಇರ್ತೀವಿ. ವೀಡಿಯೋಸು ಲೈಕ್ ಮಾಡಿ ಮತ್ತು ಇನ್ನಷ್ಟು ಶೇರ್ ಮಾಡಿ. ಮತ್ತು ನಿಮಗೆಲ್ಲಾದರೂ ಒಂದು ವೀಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಕಮೆಂಟ್ ಕಳಿಸಿ, ಇಲ್ಲ ಯಾವ ಥರ ವೀಡಿಯೋ ರಿಲೇಟೆಡ್ ಬೇಕು ನಿಮಗೆ, ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ, ಅಟ್ ಅಟ್ಲೀಸ್ಟ್ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾವು ಅದೇ ಥರ ಟ್ರೈ ಮಾಡ್ತೀವಿ, ಆದಷ್ಟು ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಗೆ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ದೇ ನಮ್ಮದು ವಿಡಿಯೋಸನ್ನು ನೋಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ.
ಈಗ ಅಂತೂ ಇಂತೂ ನಮ್ಮದು ಒನ್ ಕೆ ಸಬ್ಸ್ಕ್ರೈಬರ್ ಆಯಿತು. ಒನ್ ಕೆ ಸಬ್ಸ್ಕ್ರೈಬರ್ ಅಂದಮೇಲೆ ಪಾರ್ಟಿ ಆಗಬೇಕು, ಸೆಲೆಬ್ರೇಷನ್ ಮಾಡಲೇಬೇಕು. ನಿಮ್ಮ ಪರವಾಗಿ ನಾವು ಆ cake cutting, small cake cutting ಥರ ಅರೇಂಜ್ ಮಾಡಿದ್ವಿ. ಅದರಲ್ಲೆಲ್ಲ ನಾವು ನಿಮ್ಮನ್ನು ಮಿಸ್ ಮಾಡ್ಕೊಂಡ್ವಿ ಕೂಡ. ಆ ಕೇಕ್ ಕಟ್ಟಿಂಗ್ದು ಕ್ಲಿಪ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ನೀವು ನೋಡಿ, ಕಮೆಂಟ್ ಮಾಡಿ, ಮತ್ತು ಇದೇ ಥರ ನಿಮ್ಮದು ಆಶೀರ್ವಾದ ನಮ್ಮ ಮೇಲಿರಲಿ.
ಇವಾಗ ಸ್ಟಾರ್ಟಿಂಗ್ ಹೇಳಿದ ಥರನೇ ನ್ಯೂ ಸಬ್ಸ್ಕ್ರೈಬರ್ಗೆ ಐದು ಟಿಪ್ಸ್ಗಳನ್ನ ಹೇಳ್ಬೇಕಂತ ಹೇಳ್ಬಿಟ್ಟಿದ್ದೀವಿ. ಹೇಳಬೇಕಾ ಐದು ಟಿಪ್ಸ್? ಆ ಐದು ಟಿಪ್ಸ್ ಏನಂತ ಹೇಳಿದ್ರೆ, ಒಂದನೇ ಟಿಪ್ಸ್ ಏನಂತ ಹೇಳಿದ್ರೆ, ಇವಾಗ ಫ್ರೀಕ್ವೆಂಟ್ ವೀಡಿಯೋಗಳನ್ನ ರೆಗ್ಯುಲರ್ ಆಗಿ ನೀವು ವಿಡಿಯೋನ ಹಾಕ್ತಾ ಇರಬೇಕು. ಲಾಂಗ್ ವಿಡಿಯೋ ಆಗಲಿ, ಶಾರ್ಟ್ ವಿಡಿಯೋ ಆಗಲಿ, ಅದನ್ನು ಫ್ರೀಕ್ವೆಂಟಾಗಿ ಹಾಕ್ತಾ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ವ್ಯೂವರ್ಸು ನಿಮ್ಮ ಚಾನಲಲ್ಲಿ ಇರ್ತಾರೆ, ಅಂದರೆ ಅವರಿಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬೊಬ್ರು ಹೊಸ ಚಾನಲ್ ಮಾಡೋರು ಇರ್ತಾರೆ, ಒಂದು ವಿಡಿಯೋ ಹಾಕ್ತಾರೆ, one ten days twenty days ಇಲ್ಲ ಒನ್ ಮಂತ್ ಗ್ಯಾಪ್ ಕೊಡ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಏನೋ ಒಂದು ಸ್ಮಾಲ್ ವೀಡಿಯೋ ಆದರೂ ಪರವಾಗಿಲ್ಲ, ಫೈವ್ ಮಿನಿಟ್ಸ್ ಆಗಲಿ, ಟೂ ಮಿನಿಟ್ಸ್ ಆಗಲಿ, ಇಲ್ಲ ಶಾರ್ಟ್ಸ್ ವೀಡಿಯೋ ಆಗಲಿ ರೆಗ್ಯುಲರ್ ಪೋಸ್ಟ್ ಮಾಡ್ತಾಯಿರಿ. ಅದರಿಂದ ನಿಮ್ಮದು ಸಬ್ಸ್ಕ್ರೈಬರ್ಗಳು ಇನ್ಕ್ರೀಸ್ ಆಗ್ತಾರೆ. ಎರಡನೇ ಟಿಪ್ಸ್
ಎರಡನೇ ಟಿಪ್ಸ್ ಏನಂತ ಹೇಳಿದ್ರೆ, ಶಾರ್ಟ್ ವಿಡಿಯೋನ ಜಾಸ್ತಿ ಹಾಕಿ. ಒನ್ ಶಾರ್ಟ್ ವಿಡಿಯೋ ನೀವು ಹಾಕಿದರೆ ten to fifteen subscribers easily ಆಗುತ್ತೆ. ಸೊ ಹಾಗೆ ನಿಮ್ಮದು ಚಾನಲ್ ಕೂಡ ಗ್ರೋ ಆಗುತ್ತೆ. ಸೊ ಜಾಸ್ತಿ ನಿಮ್ಮದು ಶಾರ್ಟ್ ವಿಡಿಯೋಸ್ ಹಾಕ್ತಾನೇ ಇರಿ.
ಟಿಪ್ಸ್ ನಂಬರ್ ತ್ರೀ, ಇವಾಗ ನೀವು ಕಂಟೆಂಟ್ ಯಾವ್ದು ಕಂಟೆಂಟ್ ಮಾಡ್ತಾಯಿದ್ದೀರಾ, ಆ ಕಂಟೆಂಟು ನಿಮ್ಮದು ಚಾನಲ್ ಸಬ್ಸ್ಕ್ರೈಬರ್ ಇಷ್ಟಪಡ್ತಾ ಇದ್ದಾರಾ ನೋಡಬೇಕಾಗುತ್ತೆ. ಮತ್ತು ನಿಮ್ಮದು ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಗಳು ಸಜೆಸ್ಟ್ ಮಾಡ್ತಾ, ಯೂಟ್ಯೂಬಲ್ಲಿ ಆ ಆ್ಯಪ್ ಸಜೆಸ್ಟ್ ಮಾಡ್ತಾ ಇದೆಯಾ ರೆಗ್ಯುಲರಾಗಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಸಬ್ಸ್ಕ್ರೈಬರ್ ಗೇನ್ ಆಗೋ ಚಾನ್ಸಸ್ ಇದೆ ತುಂಬಾ. ಹಾಗಾಗಿ ಕಂಟೆಂಟ್, ಫಾರ್ ಎಕ್ಸಾಂಪಲ್ ಇವಾಗ ಕಪಲ್ ವಿಡಿಯೋ ಮಾಡ್ತಾಯಿದ್ದೀರಾ, ಅದರಲ್ಲಿ ವ್ಯೂವರ್ಸ್ ಜಾಸ್ತಿ ಬಂತು, ಸಬ್ಸ್ಕ್ರೈಬರ್ ಚೆನ್ನಾಗಾಯಿತು, ಅದೇ ರಿಲೇಟೆಡ್ ಮಾಡಿ. ಇಲ್ಲ ಎಲ್ಲ ಒಬ್ಬೊಬ್ಬರು ಏನು ಮಾಡ್ತಾರೆ, ಕಿಚನ್ ವೀಡಿಯೋಸ್ ಇರುತ್ತೆ, ಕಿಚನ್ ಇದರಲ್ಲಿ ಫೋಕಸ್ ಇರ್ತಾರೆ, ಆ ಕಿಚನ್ ವಿಡಿಯೋ ಮಾಡೋದು ಇಲ್ಲ ಕುಕ್ಕಿಂಗ್ ವಿಡಿಯೋ ಹಾಕೋದ್ರಿಂದ, ಡೈಲಿ ವ್ಲಾಗ್ ಮಾಡೋದ್ರಿಂದ, ಇದರಿಂದ ಯಾವ್ದು ನೋಡ್ಕೋಬೇಕು ನೀವು.
ಡೈಲಿ.
ಅದರಿಂದ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಿದ್ದಾರಾ ಇಲ್ಲ ವ್ಯೂವರ್ಸ್ ಜಾಸ್ತಿ ಆಗ್ತಿದ್ದಾರಾ, ಅದೇ ರಿಲೇಟೆಡ್ಡು ನಿಮ್ಮದು ವೀಡಿಯೋಸು ತುಂಬ ಲೈಕ್ಸ್ ಬರ್ತಾ ಇದೆಯಾ ಅದನ್ನು ನೋಡಿಕೊಂಡು ಅದೇ ರಿಲೇಟೆಡ್ಡು ನೀವು ವಿಡಿಯೋ ಮಾಡೋದ್ರಿಂದ ನಿಮಗೆ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾರೆ. Tip number four
Tip number four ಬಂದುಬಿಟ್ಟು ಟೈಮಿಂಗ್ಸ್. ಅಂದರೆ ಅದೇ ಟೈಮ್ ಒನ್ ವಿಡಿಯೋ ಹಾಕಬೇಕಾದ್ರೆ ಮಾರ್ನಿಂಗ್ ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲೇ ಹಾಕಬೇಕು. ಯಾಕಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಅದೇ ಟೈಮಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಮಾರ್ನಿಂಗ್ ಹಾಕ್ತೀರಂದರೆ ಕಂಟಿನ್ಯೂಸ್ ಮಾರ್ನಿಂಗೇ ಹಾಕಬೇಕು, ಈವ್ನಿಂಗ್ ಹಾಕ್ತಾಯಿದ್ರೆ ಕಂಟಿನ್ಯೂಸ್ ಈವ್ನಿಂಗೇ ಹಾಕಬೇಕು. ಯಾಕಂದರೆ ನೀವು ಟೈಮಿಂಗ್ಸ್ ಅಂದರೆ ಮಧ್ಯಾಹ್ನ ಆ ಥರ ಎಲ್ಲ ಚೇಂಜ್ ಮಾಡಿದರೆ ನಿಮ್ಮ ಸಬ್ಸ್ಕ್ರೈಬರ್ಸಿಗೆ ಕೂಡ ಕನ್ಫ್ಯೂಸ್ ಆಗುತ್ತೆ, ಯಾವ ಟೈಮಲ್ಲಿ ನೋಡಬೇಕು ಏನಂತೇಳಿ. ಸ್ಪೆಸಿಫಿಕ್ ಒಂದು ಟೈಮ್ ಅಂತ ಇದ್ದರೆ ಅಥವಾ ಬೆಳಿಗ್ಗೆ ಮಾರ್ನಿಂಗ್ ಇಲ್ಲಾಂದರೆ ಈವ್ನಿಂಗ್ ಅಂತ ಇದ್ದರೆ ಅವ್ರು ಅದೇ ಟೈಮಲ್ಲಿ ನೋಡ್ತಾರೆ ಮತ್ತು ನಿಮ್ಮ ವ್ಯೂವರ್ಸ್ ಕೂಡ ಜಾಸ್ತಿ ಆಗ್ತಾರೆ.
last and final tip, Number five, ಇದರಲ್ಲಿ ಏನಂತ ಹೇಳಿದ್ರೆ ಮೇಯ್ನಾಗಿ ಹ್ಯಾಶ್ಟ್ಯಾಗ್ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಕು. ಹ್ಯಾಶ್ಟ್ಯಾಗ್ ಯೂಸ್ ಮಾಡ್ತೀರಲ್ಲ, ಆ ರಿಲೇಟೆಡ್ ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ ವ್ಯೂವರ್ಸಿಗೆ. ಅದಕ್ಕಾಗಿ ಯಾವುದು ವೈರಲ್ ಹ್ಯಾಶ್ಟ್ಯಾಗ್ ಇದೆ ಅದನ್ನು ಯೂಸ್ ಮಾಡಿ. ಆಗ ಆ ಆ ಥರ ಯೂಸ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ತುಂಬಾ ವೈರಲ್ ಆಗುತ್ತೆ, ತುಂಬ ಲೈಕ್ಸ್ ಬರುತ್ತೆ, ಕಮೆಂಟ್ಸ್ ಬರುತ್ತೆ, ಮತ್ತು ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ ಆ ರಿಲೇಟೆಡ್ ಕಂಟೆಂಟ್ ಇರೋದ್ರಿಂದ. ಹಾಗಾಗಿ ಹ್ಯಾಶ್ಟ್ಯಾಗ್ ತುಂಬಾ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಕರೆಕ್ಟಾಗಿ ಆ ವಿಡಿಯೋಗೆ ಸೂಟೇಬಲ್ ಇರೋ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿ ವಿಡಿಯೋನ ವೈರಲ್ ಮಾಡಿಕೊಡಿ. ಇಲ್ಲಿ ತನಕ ನಮ್ಮ ವಿಡಿಯೋನ ನೋಡಿ ನಮ್ಮನ್ನು ಇಷ್ಟಪಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ್ತಾ ಇರೋರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಫೈನಲ್ ಥಿಂಗ್ ಏನಂತ ಹೇಳಿದ್ರೆ, ಈ ವಿಡಿಯೋನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಟಿಪ್ಸ್ಗಳು ಮುಂದಿನ ವಿಡಿಯೋದಲ್ಲಿ ನಾವು ಶೇರ್ ಮಾಡ್ತೀವಿ. ಅದು ಖಂಡಿತವಾಗಿ ಹೊಸ ಚಾನಲ್ಸ್ ಅವರಿಗೆ ಹೆಲ್ಪ್ ಆಗುತ್ತೆ. ಮತ್ತು ಯಾರ್ಯಾರು ಯಾರ್ಯಾರು ತಾವು ಒನ್ ಕೆ ಸಬ್ಸ್ಕ್ರೈಬರ್ ಮಾಡದೆ ಸ್ಟಕ್ ಆಗಿದ್ದೀರಾ ಅವರಿಗೆಲ್ಲನೂ ಒನ್ ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ಹೊಸ ಚಾನಲ್ ಓಪನ್ ಮಾಡಿದ್ದೀರಾ ಅವ್ರಿಗೆ ಐಡಿಯಾಸ್ ಬೇಕು, ಟಿಪ್ಸ್ ಬೇಕಂತ ಹೇಳಿದ್ರೆ ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗಿ ನೀವು ರಿಪ್ಲೈ ಮಾಡ್ತೀವಿ ಮತ್ತು ಅವ್ರಿಗೆ ಸಜೆಷನ್ ಹೇಳ್ತೀವಿ.
ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye.